ಒಂದು ಶ್ರೇಷ್ಠ ಬಂಧನ ಅದು. ರಂಜನಿ ರಾಘವನ್ ಅವರೇ, ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್. ಅದ್ಭುತವಾದಂಥ ಪೋಸ್ಟರ್. ನನಗೆ ಸ್ವಲ್ಪ ಸೂಕ್ಷ್ಮತೆಗಳು ಗಮನಿಸೋದು ಭಾಳ, ನಾನು ಸ್ವಲ್ಪ OCD ಇದೆ ನನಗೆ. ರಾಕೆಟಲ್ಲಿ ಅಪ್ಪ ಅಂತ ಇತ್ತು, ಕರೆಕ್ಟ್ ಅಲ್ವಾ? ಆ್ಯಂಡ್ ಲೀಗಲ್ ನೋಟಿಸ್ ಎಲ್ಲ ಇತ್ತು. ಸೊ ಕಥೆ ತುಂಬ ಹೇಳ್ತದೆ. ಆಮೇಲೆ ಅದಕ್ಕೆ ಅಂತ ನೀವು ಇಳಯರಾಜ ಸರ್ನ ಆಯ್ಕೆ ಮಾಡಿದ್ದೀರ ಅಂತಂದರೆ ತುಂಬ ಸ್ಟ್ರಾಂಗ್ ಕಂಟೆಂಟ್ಸ್ ಇಟ್ಕೊಂಡು ಹೋಗ್ತಾ ಇದ್ದೀರ ಅನ್ನೋದು ಭಾಳ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಅದರಲ್ಲಿ. ಆಮೇಲೆ ಲವ್ಲಿ ಸ್ಟಾರ್, ಎಕ್ಸ್ಟ್ರಾರ್ಡಿನರಿ ಎಮೋಷನ್ಸ್. ನಾನು ನಂದು ಯುದ್ಧಕಾಂಡ ಟೀಸರ್ ಏನು ಹೇಳ್ತು ಅದು ಬರೀ ಇಲ್ಲಿ ಅವನ ಭಾವನೆನಲ್ಲೇ ಹೇಳ್ತಾ ಇದೆ. ವಂಡರ್ಫುಲ್ ಎಕ್ಸ್ಪ್ರೆಷನ್, ಅದು ನೋಡ್ತಾನೆ ಇರ್ಬೇಕು ಅನಿಸ್ತಾ ಇದೆ. ಆಮೇಲೆ ಕಂದ ವಿಹಾನ್, ಎಷ್ಟು ಚೆನ್ನಾಗಿ ಕೊಟ್ಟಿದ್ದೀಯ ಎಕ್ಸ್ಪ್ರೆಷನ್ಸ್ ನೀನು ಕೂಡ. Ultimate, super, God bless. Hampi Pictures, ಅದೇನೋ ಗೊತ್ತಿಲ್ಲ, ಇಲ್ಲಿ ಕಾಕತಾಳಿ ಬಂದಿರೋದು. ನಾನು ವಿಜಯನಗರ ಕ್ಷೇತ್ರದಿಂದನೇ ಬಂದಿದ್ದು. ಆ ಮಣ್ಣಿನ ಋಣನೇನೋ ಗೊತ್ತಿಲ್ಲ, ಇಲ್ಲಿ ಜಡೇಶ್ ಅದೇ ಹೆಸರಲ್ಲಿ ಅದೇ ಊರಿಂದ ಬಂದಿರತಕ್ಕಂಥವನು. ಹಂಪಿ ಪಿಕ್ಚರ್ಸ್ ಅಂತ ಇಟ್ಟಿದ್ದು, ನಾನು ಬಂದಿರೋದು, ಇಲ್ಲಿ ಸೇರ್ಸೋದು, ಏನೋ ಒಂದು ಋಣ ಇರುತ್ತೆ. ಹೆಮ್ಮೆ ಆಗುತ್ತೆ. ನಾವು ಯಾವತ್ತು ನಾವು ಬಂದಂಥ ಊರು.
ನಮಸ್ಕಾರ. ಪ್ರೊಡ್ಯೂಸರ್ ಆದ್ರೂ ನನಗೆ ಮಾತಾಡಕ್ ಬರಲ್ಲ, ಡೈರೆಕ್ಟರ್ ಆದ್ರೆ ಮಾತಾಡಕ್ ಬರಲ್ಲ. ನಂದೊಂದು ಹಿಂಸೆ. ಓಕೆ.
ಬರವಣಿಗೆ ಅಷ್ಟು ಸ್ಟ್ರಾಂಗು ಶಾರ್ಪ್ ಇರುತ್ತೆ, ಡೈಲಾಗ್ಸ್ ಎಲ್ಲ ಮಾತಾಡಕ್ ಬರಲ್ಲ ಅಂದ್ರೆ.
Happy birthday sir. ನಿಮ್ಮ ಹುಟ್ಟು ಹಬ್ಬದ ದಿನ ನಮ್ದು ಪ್ರೊಡಕ್ಷನ್ ಇಂದ ಈ ತರ ಒಂದು ಅವಕಾಶ ಸಿಕ್ಕಿರೋದು ತುಂಬಾ ಒಂದು ಹೃದಯವಂತಿಕೆ. ಅವ್ರ ಜೊತೆನೆ ನಾನು ಕಂಬೈಂಡ್ ಆಗಿ ಈ ತರ ಮಾಡಿದ್ದು ತುಂಬಾ ಖುಷಿಯಾಗಿದೆ. 100 ವರ್ಷ ಹೀಗೆ ಇರಿ, ಆದ್ರೂ ಲುಕ್ ಮಾತ್ರ ಹಿಂಗೆ ಇರಲಿ. Thank you sir. Hampi Pictures ಅಂದ್ರೆ ನಾನು ಮತ್ತು ರಾಮಕೃಷ್ಣ, ಡಾಕ್ಟರ್ ಆನಂದ್ ಸರ್, ಫ್ರೆಂಡ್ಸ್ ಎಲ್ಲ ಸೇರಿ ಈ ತರದ್ದು ಒಂದು ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಮುಖ್ಯ ಕಾರಣ ರಂಜಿನಿ. ರಂಜಿನಿ ನನಗೆ ಗೋಸ್ಟ್ ರೈಟರ್ ಆಗಿ ಅವರು ಗುರು ಶಿಷ್ಯರು ಮಾಡಿದ್ದಾರೆ, ಮತ್ತೆ ಕಾಟೇರನ್ನು ಬರೆದಿದ್ದಾರೆ. ಅಂದ್ರೆ ನಮಗೂ ತರುಣ್ ಸರ್ಗೆಲ್ಲ ಅವರು ಒಂದು ಗೋಸ್ಟ್ ರೈಟರ್ ಆಗಿ ಅವಾಗ ಬಂದು ಅವ್ರದ್ದು ಏನೋ ಅನಿಸಿಕೆನ ಶೇರ್ ಮಾಡ್ತಾ ಇದ್ರು. ಅದಕ್ಕಿಂತ ಮುಂಚೆಗೆ ಅವರು ಒಂದು ಬುಕ್ಸ್ ಬರ್ದಿದ್ದೀನಿ ಸರ್ ಅಂತ ಕೊಟ್ಟರು. ಅವ್ರಿನ್ನೂ ಪ್ರಿಂಟ್ ಆಗಿರ್ಲಿಲ್ಲ. ಅಯ್ಯೋ, ಇವ್ರು ಏನ್ ಬರ್ದಿದ್ದಾರೆ ಏನು ಎತ್ತಾಗ ಅಂತ ನಾನು ಓದಿದೆ. ಸ್ವಲ್ಪ ಏನೋ ಆಸಕ್ತಿ, ಕತೆ ಡಬ್ಬಿ ತುಂಬಾ ಆಸಕ್ತಿ ಆಗಿತ್ತು. ಈ ತರ ಬರೀತಾರೆ ಅಂತ ನನಗೆ, ಅಂದ್ರೆ ಸಿನಿಮಾದಲ್ಲೇ ಅಷ್ಟೊಂದು ಐಡಿಯಾ ಸ್ವಲ್ಪ ಕೊಡ್ತಾ ಇಲ್ಲ, ಬಟ್ ಇಡೀ ಬುಕ್ ಬರೆಯೋಷ್ಟು ನನಗೆ ಖುಷಿ ಆಯ್ತು. ಆಮೇಲೆ ಅವ್ರು ಇನ್ನೊಂದು ಸ್ವೈಪ್ ರೈಟ್ ಅಂತ ಇನ್ನೊಂದು ಬುಕ್ ಬರೆದ್ರು. ಅದು ಆಲ್ಮೋಸ್ಟ್ ಸಿನಿಮಾ ಕಂಟೆಂಟ್ ತರ ಇತ್ತು. ನಾನು ಹೇಳ್ದೆ, ನೆಕ್ಸ್ಟ್ ನೀವು ಫುಲ್ ಒಂದು ಕತೆ ಬರೀಬೋದು ಅಂತ ಅವ್ರು ಓದಿ ಹೇಳಿದಾಗ ಅದನ್ನ ಸೀರಿಯಸ್ ತಗೊಂಡು ಮತ್ತೆ ನನಗೆ ಕತೆ ಹೇಳಿದ್ರು ಅವರು. ಸೊ ನನಗೆ ಅದು ಒಂದೇನೋ ಇಷ್ಟ ಆಯ್ತು. ಆಮೇಲೆ ತರುಣ್ ಸರ್ ಹತ್ರ ಹೋದೆ. ತರುಣ್ ಸರ್ನು ನಾವು ಅಂದ್ರೆ ಫಸ್ಟಿಗೆ ಏನ್ ಹೇಳ್ತಾರೆ ಅನ್ನೋ ಥರನೇ ಇದ್ವಿ. ಬಟ್ ತರುಣ್ ಸರ್ ಚೆನ್ನಾಗಿದೆ, ಇವ್ರು ಕಳಿಸಿದ ಮೇಲೆ ಒಂದು ಅರ್ಧ ಗಂಟೆ ಮಾತಾಡ್ಕೊಂಡ್ವಿ, ಇದೇನೋ ಚೆನ್ನಾಗಿದೆ ಅಲ್ವಾ, ಎಲ್ಲ ಕ್ಯಾರೆಕ್ಟರ್ಗಳು ಪಾತ್ರಗಳು ಎಲ್ಲ ಚೆನ್ನಾಗಿ ಬರ್ದಿದ್ದಾರೆ ಹಾಗೀಗ ಅಂತಂದಾಗ ಅವಾಗ ತರುಣ್ ಸರ್ನೇ ನಮ್ಮ ಮುಂದೆ ನಿಂತ್ಕೊಂಡು ಮತ್ತೆ ಪ್ರೇಮ್ ಸರ್ಗೆ ಅವ್ರ ಜೊತೆ ಮಾತಾಡೋದ್ರಿಂದ ಇಲ್ಲಿವರೆಗೂ ಎಲ್ಲ ಅವ್ರ ಬೆನ್ನೆಲುಬಾಗಿ ನಿಂತು ಮಾಡಿದ್ರು. ಅಂದ್ರೆ ಫಸ್ಟ್ ಟೈಮ್ ಒಂದು ಪ್ರೊಡಕ್ಷನ್ಗೆ ಅವರು ನನ್ನ ಬೆನ್ನೆಲುಬಾಗಿ ನಿಂತಿದ್ದಕ್ಕೆ ಇದರ ಮೂಲಕ ತರುಣ್ ಸರ್ಗೂ thanks ಹೇಳ್ತೀನಿ. ಇದು ಹಂಪಿ ಪಿಕ್ಚರ್ಸ್ ಆಗಕ್ಕೆ ಒಂದು ಸಾಧ್ಯ ಆಯ್ತು. ಮೊದ್ಲಿಂದ ಇಷ್ಟ ಇತ್ತು ನನಗೆ, ಯಾಕಂದ್ರೆ ನನ್ನ ಗುರು ಸರ್ನು ನಾನು ಅವ್ರ ಜೊತೆನೆ ಇದು ಮಾಡೋದ್ರಿಂದ, ಅವ್ರು ಡೈರೆಕ್ಟರ್ ಆಮೇಲೆ ಪ್ರೊಡ್ಯೂಸರ್, ಸೊ ಅದೆರಡೂ ನೋಡ್ತಾ ಇದ್ದೆ. ಸೊ ನಾನು ಆ ಥರದ್ದು ಆಗ್ಬೇಕು ಅನ್ನೋದು ಒಂದು ನಾನು ಗುರು ಸರ್ ಜೊತೆ ಇದ್ದಾಗ. ಸೊ thank you sir, ನೀವೇ ಇನ್ಸ್ಪಿರೇಷನ್ ಇಲ್ಲಿಂದ ಇದು ಮಾಡಿದ್ವಿ.
ನಮಸ್ಕಾರ. ತುಂಬಾ ಪಾಸಿಟಿವ್ ಎನರ್ಜಿ ಕಾಣ್ತಿದೆ ಈ ಪೋಸ್ಟರ್ ಅಲ್ಲಿ. ಅಂಡ್ ರಂಜನಿ ಅವರು ಆ ಒನ್ ಲೈನ್ ಹೇಳ್ಬೇಕಾದ್ರೆ ತುಂಬಾ ಗ್ರಾಸ್ಪಿಂಗ್ ಆಗಿತ್ತು. ಅಂಡ್ ಇಳಯರಾಜ ಸರ್ ಮ್ಯೂಸಿಕ್ ಮಾಡಿರೋದು I think ತುಂಬಾನೇ ಸ್ಪೆಷಲ್. ಅಂದ್ರೆ ಹೇಳ್ತಾರಲ್ಲ, ಯಾವ್ದಾದ್ರು ಒಳ್ಳೆ ಕೆಲಸಗಳು ಅಲ್ಲಿ ಶ್ರದ್ಧೆ ಭಕ್ತಿ ಇದ್ದಾಗ ಯೂನಿವರ್ಸ್ ಸಪೋರ್ಟ್ ಮಾಡುತ್ತೆ ಅಂತ. I think this is happening. ಈ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಕತೆ ಕೇಳಿಲ್ಲ ಆ್ಯಂಡ್ ಶೂಟಿಂಗ್ ಸೆಟ್ಗೆ ಹೋಗಿಲ್ಲ. ಬಟ್ ಒಂದ್ ಸತಿ ಯಾವಾಗೋ ಹೋದಾಗ ಇನ್ನೇನು ಮುಗೀತಿತ್ತು, ಆ ಟೈಮಲ್ಲಿ ಲಾಸ್ಟ್ ಸೀನ್ ಒಂದಿತ್ತು ಅಪ್ಪಂದು. ಸೊ ಆ ಕ್ಯಾರೆಕ್ಟರೈಸೇಷನ್ ನೋಡಿದಾಗ ತುಂಬ ಡಿಫ್ರೆಂಟ್ ಅನಿಸ್ತು. ಅಪ್ಪ ಇಷ್ಟು ದಿನಗಳಲ್ಲಿ ಮಾಡಿರುವಂಥದಕ್ಕಿಂತ ಡಿಫ್ರೆಂಟ್. I think ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾರೆ. ಸೊ ಬೆಸ್ಟ್ ವಿಶಸ್. ಹಾಗೆ ಜಡೇಶ್ ಸರ್, ಹಂಪಿ ಪಿಕ್ಚರ್ಸ್ಗೆ ಬೆಸ್ಟ್ ವಿಶಸ್. ಇಡೀ ತಂಡಕ್ಕೆ all the best and best wishes ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Madam.
ಈಗಿರೋದು ಮಾತಾಡೋದು ಮಾತಾಡಿ. ಮನೇಲಿ ಹೆಂಗ್ ಮಾತಾಡ್ತೀರಾ ಹಂಗೆ ಮಾತಾಡ್ಬೇಕು, ಮಾತಾಡಿ.
ಮಾತಾಡಿ madam.
First wish happy birthday. Jadesh sir, all the best. Ranjini ಅವರೇ, all the best.
Thank you, thank.